ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೇಡಿಕೆಗಳನ್ನ ಕೂಡಲೇ ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ಆದೇಶಿಸುವಂತೆ ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದ್ದಕ್ಕೆ ಬೀದರ್ ಜಿಲ್ಲೆಯ ಔರಾದ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಒಂಬತ್ತು ತಾಂಡಗಳಿಗೆ ಈ ಖಾತಾ ನೀಡುವಂತೆ ಮತ್ತು ತಾಂಡಗಳ ಅಭಿವೃದ್ಧಿ ಹಾಗೂ ಬಂಜಾರ ಸಮಾಜದ ಇತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪಟ್ಟಣದ ತಹಸೀಲ್ದಾರ್ ಕಚೇರಿ ಎದುರು ದಿನಾಂಕ ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಿರಂತರವಾಗಿ ನಡೀತಾ ಇರುವಂತಹ ಪ್ರತಿಭಟನಾಕಾರರು ಮಾತನಾಡಿ, ತಲೆಮಾರುಗಳಿಗಿಂತ ವಾಸಿಸುವ ನಮ್ಮ ತಾಂಡಾದ ಜನರಿಗೆ ಇಲ್ಲಿಯ ತನಕ ಸರ್ಕಾರ ನಮ್ಮ ಜನರಿಗೆ ಯಾವುದೇ ದಾಖಲೆಗಳನ್ನ ಕೊಟ್ಟಿಲ್ಲ. ಆದ್ದರಿಂದ ಇಲ್ಲಿಯ ತನಕ ಯಾವುದೇ ಸರ್ಕಾರಿ ಸೌಲಭ್ಯ ಸಿಕ್ಕಿಲ್ಲ. ಅಧಿಕಾರಿಗಳು ಯಾವುದೇ ರೀತಿಯ ಸ್ಪಂದನೆ ಕೊಡ್ತಾ ಇಲ್ಲ. ಸರ್ಕಾರ ಎಲ್ಲಿಯ ತನಕ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡುವುದಿಲ್ಲವೋ ಅಲ್ಲಿಯ ತನಕ ನಮ್ಮ ಈ ಪ್ರತಿಭಟನೆ ನಿಲ್ಲೋದಿಲ್ಲ ಅಂತ ತಿಳಿಸಿದ್ರು. ಇನ್ನು ಪ್ರತಿಭಟನಾಕಾರರು ತಮ್ಮ ಬೇಡಿಕೆಗಳನ್ನ ಕೂಡಲೇ ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ಆದೇಶಿಸುವಂತೆ ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದ್ರು.
ಇನ್ಕ್ಲಾಬ್ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. बोलो भारत माता की.
हमारी मांगे पूरी करो, जय जवान, जय जवान, भारत माता की, भारत माता की, डॉक्टर बाबा साहेब आंबेडकर की, महात्मा गांधी जी की, महात्मा गांधी जी की, सेवालाल महाराज की, सेवालाल महाराज की। वंदे वंदे। ಬೇಕೇ ಬೇಕು, ಬೇಕೇ ಬೇಕು। हमारी मांगे पूरी करो, हमारी मांगे पूरी करो।
ಹೆಸರು ಶಿವಾಜಿ ಆರ್ ಚವಾಣ್ ಅಂತ. ಇವತ್ತು ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ನಾವು ಎರಡನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಮತ್ತು ಈ ಧರಣಿ ಸತ್ಯಾಗ್ರಹ ಮಾಡೋದು ಮುಖ್ಯ ಕಾರಣ, ಇಲ್ಲಿ ನಮ್ಮೆಲ್ಲ ಬೇಡಿಕೆಗಳು ಇಲ್ಲಿ ಆಲ್ರೆಡಿ ಮನವಿ ಪತ್ರ ರೆಡಿ ಮಾಡಿ ಇಟ್ಟಿದ್ದೀವಿ. ಹಾಗಾದರೆ ನಾವು ನ್ಯಾಯ ಕೇಳೋಗೋಸ್ಕರ ನಾವಿಲ್ಲಿ ಕೂತಿದ್ದೀವಿ. ನಮ್ಮ ಮುಖ್ಯ ನ್ಯಾಯ ಬೇಕಾಗಂದ್ರೆ ನಮ್ಮ ತಾಂಡ, ಒಂಬತ್ತು ತಾಂಡಗಳು, ನಮ್ಮ ಔರಾದ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಒಂಬತ್ತು ತಾಂಡಗಳಿಗೆ ಸುಮಾರು ನಾಲ್ಕರಿಂದ ಐದು ತಲೆಮಾರಿನಿಂದ ಅಲ್ಲಿ ವಾಸಿಸುತ್ತಿರುವ ಬಂಜಾರ ಸಮಾಜದ ಜನರಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ, ಇನ್ನೂ ಈ ಖಾತೆ ಸಿಕ್ಕಿಲ್ಲ. ಹಾಗೂ ಯಾವುದೇ ತಾಂಡ ನಮ್ಮ ಪಂಚಾಯತ್ ದಾಖಲಾತಿಯಲ್ಲಿ ಅದು ನೋಂದಣಿ ಆಗಿಲ್ಲ. ಅದಕ್ಕೋಸ್ಕರ ಈ ಒಂದು ವಿಶೇಷವಾಗಿ ಎಲ್ಲ ತಾಂಡಗಳಿಗೆ ಆದಷ್ಟು ಬೇಗ ನ್ಯಾಯ ಕೊಡಿಸುವ ಕೆಲಸ ಆಗಬೇಕು ಮತ್ತು ನ್ಯಾಯ ಸಿಗಬೇಕು. ಎಲ್ಲಿವರೆಗೂ ನ್ಯಾಯ ಸಿಗಲ್ಲ, ನಾವು ಅಲ್ಲಿವರೆಗೂ ಈ ಒಂದು ಧರಣಿಯನ್ನು ಸಮಾಪ್ತ ಮಾಡ ಮಾಡೋದಿಲ್ಲ, ಹಾಗೇನೆ ಮುಂದುವರಿಸ್ತೀವಿ. ಮತ್ತು ಅದರಲ್ಲಿ ಹೇಳಬೇಕಾದ್ರೆ ಒಂಬತ್ತು ತಾಂಡರಲ್ಲಿ ಎರಡು ತಾಂಡಗಳು ಸರ್ಕಾರಿ ಭೂಮಿ ಮೇಲೆ ಕೂತಿರೋದು. ಇದು ನೈನ್ಟೀನ್ ಏಯ್ಟಿ ತ್ರೀರಿಂದ ಅವರಲ್ಲೇ, ಅಂದರೆ ಬಸವನೋಡಿ ತಾಂಡ ಹಾಗೂ ಮಾನ್ಸಿಂಗ್ ತಾಂಡ ವಾಸಿಸುತ್ತಾರೆ. ಆದರೆ ಇವತ್ತಿನ ತನಕ ಅವರಿಗೆ ಯಾವುದೇ ಥರದ ದಾಖಲಾತಿಗಳು, ನೋಂದಣಿಗಳು ಅಥವಾ ಯಾವ ಥರದ ಅವರಿಗೆ ಏನು ನ್ಯಾಯ ಸಿಗಬೇಕು, ಆ ಒಂದು ನ್ಯಾಯ ಇನ್ನೂ ಸಿಕ್ಕಿಲ್ಲ. ಆ ನ್ಯಾಯದಗೋಸ್ಕರ ನಾವಿಲ್ಲಿ ಸತತವಾಗಿ ಬಹಳ ಸರ್ತಿ ನಾವು ಎಲ್ಲ ಕಡೆ ಈ ಒಂದು ತಾಂಡದ ವಿಷಯ, ತಾಂಡದ ವಿಶೇಷವಾಗಿ ನ್ಯಾಯಕ್ಕೋಸ್ಕರ ಎಲ್ಲ ಕಡೆ ನಾವು ಹೇಳಿದ್ ನೋಡ ಹೇಳಿದ್ನು ಕೂಡ, ಎಲ್ರಿಗೆ ಕೇಳಿದ್ನು ಕೂಡ ಇನ್ನೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಮತ್ತು ಈ ನ್ಯಾಯ ಈಗ ಸಿಗೋವರೆಗೂ ನಾವು ಇಲ್ಲಿಂದ ಈ ಒಂದು ಧರಣಿಯನ್ನು ಸಮಾಪ್ತ ಮಾಡಂಗಿಲ್ಲ. ಓಕೆ, ಅದಕ್ಕೆ ನಾನು ಹೇಳೋದು ಇಲ್ಲೇ ಇಷ್ಟೇ. ನಾವಿಲ್ಲಿ ಯಾವುದೇ ಥರದ ಜಾತಿ ಪಾತಿ, ಯಾವುದೇ ಥರದ ಪಾರ್ಟಿ ಪಕ್ಷದ ಕೆಲಸ ಮಾಡ್ತಾ ಇಲ್ಲ, ಪಾರ್ಟಿ ಪಕ್ಷದ ಬಗ್ಗೆ ಯಾರಿಗೂ ಹೇಳ್ತಾ ಇಲ್ಲ. ಇದು ನಮ್ಮದು ಅಧಿಕಾರ ಇದೆ, ನಾವು ನಮ್ಮ ಅಧಿಕಾರ ಕೇಳ್ತಾ ಇದ್ದೀವಿ. ಈ ಒಂದು ಅಧಿಕಾರ ನಾವು ಕೇಳುವಾಗ ನಮಗೆ ಆ ಸಂಬಂಧಪಟ್ಟ ಸಂಬಂಧಪಟ್ಟ ಪಟ್ಟಿರುವ ಅಧಿಕಾರಿಗಳು ಅಥವಾ ಇದು ಯಾವ್ಯಾವ ಹೆಡಲ್ಲಿ ಏನೇನು ಸಮಸ್ಯೆ ಇದೆ ಮತ್ತು ಯಾವ ಥರ ಇದು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸ ಆ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಬೇಕು ಮತ್ತು ಮಾಡ್ತಾರೆ ಅಂತ ನಾನು ವಿಶ್ವಾಸ ಇಟ್ಕೊಂಡು ಇಲ್ಲಿ ಕೂತಿದ್ದೀವಿ. ಮತ್ತು ಅಂಥದ್ರಲ್ಲಿ ಇಷ್ಟೇ ಹೇಳಬೇಕಂದ್ರೆ, ಇದು ಒಂಬತ್ತು ತಾಂಡ ಜನರ ಜನರಿಗೆ ತುಂಬ ತುಂಬ ಅನ್ಯಾಯ ಆಗಿದೆ ಮತ್ತು ಇದೇ ಥರ ಅನ್ಯಾಯ ಮುಂದುವರ್ಸಂಗಿಲ್ಲ. ಅದಕ್ಕೆ ಆದಷ್ಟು ಬೇಗ ಈ ಒಂದು ನ್ಯಾಯ ಸಿಗುವಂಥ ಈ ಆಡಳಿತ ಕಡೆಯಿಂದ ಆಗಬೇಕಂತ ನಾನು ಮನವಿ ಮಾಡ್ಕೋತೀನಿ. ಜೈ ಹಿಂದ್, ಜೈ ಕನ್ನಡ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.